ಎಲ್ಲರಿಗೂ ನಮಸ್ಕಾರ, ಮಾತೆಗ್ಲ ಸೊಲ್ಮೆಲು. ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೇವೆ. ಕಾರನ್ನು return ಮಾಡಬೇಕಿತ್ತು. ನೋಡಬೇಕು, return ಮಾಡೋದಾ ಎಕ್ಸ್ಚೇಂಜ್ ಮಾಡೋದಾ ಅಂತೇಳಿ. ಎಕ್ಸ್ಚೇಂಜಿಗೆ ಅದೇ ಪ್ರೈಸಿಗೆ ಸಿಕ್ಕಿದ್ರೆ ಎಕ್ಸ್ಚೇಂಜ್ ಮಾಡೋದು, ಇಲ್ಲಾಂತಂದರೆ ಬೇರೆ ಯಾವುದಾದ್ರೂ ಐಟಮ್ ತೊಗೊಳ್ಳೋದು ಅಂತ ಬಂದಿದ್ದೇವೆ. ಸ್ಮಾರ್ಟ್ ಬಜಾರಲ್ಲಿ ಆಫರ್ ಆಗ್ತಾ ಇತ್ತು, ಹಾಗಾಗಿ ಆ ಟೈಮಲ್ಲಿ ನಾವು ಕಾರನ್ನು ಪರ್ಚೇಸ್ ಮಾಡಿರೋದು. ಆಫರ್ 3 ದಿನ ಇತ್ತು, ನಾವಿವತ್ತು ಕೊನೆ ದಿನ ಬಂದಿದ್ದೇವೆ. ಇವಾಗ ಆಫರ್ ನಡೀತಾ ಇದೆ. ಹಗಲಲ್ಲಿ ಜನ ಇರುವುದಿಲ್ಲ, ಸಂಜೆ ಆಗುವಾಗ ಜನ ಇರ್ತಾರೆ. ಮೊನ್ನೆ ನಾವು ಬರಬೇಕಿದ್ರೆ ತುಂಬ ಫುಲ್ ರಶ್ ಇತ್ತು. ನನಗೆ ಆಫರ್ ಏನು ಅಷ್ಟೇನು ಕಂಡು ಬಂದಿಲ್ಲ, ಯಾಕಂದರೆ ಇದಕ್ಕಿಂತ ಮುಂಚೆ ಕೂಡ ಬಂದಿದ್ವಿ, ಇದೇ ಆಫರ್ ನಡೀತಾ ಇತ್ತು. ಅಂದರೆ ಆಫರ್ ಹಾಕುವ ಮುಂಚೆ ಕೂಡ ಬಂದಿದ್ವಿ, ಇದೇ ಆಫರ್ ಇತ್ತು. ನನಗೇನು ಅಷ್ಟು ಡಿಫ್ರೆನ್ಸ್ ಕಾಣಲಿಲ್ಲ. ನನ್ನ ಮಗ ಹೇಳಿದ್ದ, ಸ್ಕೂಲಿಗೆ ಹೋಗುವ ಹೇಳಿದ್ದ, ಅಮ್ಮ ನನಗೆ ಇನ್ನೊಂದು ಕಾರ್ ತೊಗೊಂಬ, ಇಂಥದ್ದೇ ಆಗ್ಬೋದು, ಇನ್ನೊಂದು ಕಲರ ತೊಗೊಂಬ ಅಂತ ಹೇಳಿದ್ದ. ಆದರೆ ನಾವು ತೊಗೊಂಬರಲಿಲ್ಲ. ಯಾಕೆ ಗೊತ್ತಾ, ಮತ್ತೆ ಅದು ಮನೆ ಕೊಂಡೋಗಿ ಮತ್ತೆ ಅದು ನಡೆಯದಿದ್ದರೆ ಸುಮ್ಮನೆ ವೇಸ್ಟ್ ಅಲ್ಲ, ಮತ್ತೆ ಬರಬೇಕು, ನಾವು ತಿರ್ಗಾ ಬರಬೇಕು. ಹಾಗಾಗಿ ನಾವು ತೊಗೊಳ್ಳಿಲ್ಲ. ಅದರ ಬದಲಾಗಿ ಅವರಿಗೆ ಏನಾದರೂ ತೊಗೊಳ್ಳುವ ಅಂತೇಳಿ ಸ್ನ್ಯಾಕ್ಸ್ ಅದೆಲ್ಲ ತೊಗೊಂಡ್ವಿ. ನನಗೆ ಹಸಿವಾಗ್ತಾ ಇತ್ತು, ಹಾಗಾಗಿ ನಾವು ಅಲ್ಲಿ ಅದರ ಆಪೋಸಿಟ್, ಸ್ಮಾರ್ಟ್ ಬಜಾರ್ ಆಪೋಸಿಟಲ್ಲಿ ಮಲಬಾರ್ ಬೈಟ್ಸ್ ಅಂತ ಇದೆ, ಸಖತ್ತಾದಂಥ ಸಮೋಸ ಎಲ್ಲ ಸಿಗುತ್ತೆ, ಹಾಗಾಗಿ ತಿನ್ನುವ ಅಂತಂದೆ. ಅದಕ್ಕೆ ಅವ್ರ ಹಸ್ಬೆಂಡ್ ಬೇಡ ಅಂತಂದರು. ಅದಕ್ಕೆ ಇವಾಗ ಸ್ಟೇಟ್ ಬ್ಯಾಂಕಲ್ಲಿರುವ ಹೋಟೆಲ್ ಹರಿಕಿರಣಗೆ ಬಂದಿದ್ದೇವೆ. ತುಂಬ ತುಂಬ ಒಳ್ಳೆ ಫುಡ್ ಸಿಗ್ತದೆ, ಹೊಟ್ಟೆ ತುಂಬ ಊಟ ಹಾಕ್ತಾರೆ. ನಾನ್ ವೆಜ್ ಹೋಟೆಲು, ನನಗಂತೂ ತುಂಬಾ ಇಷ್ಟ ಈ ಹೋಟೆಲಿದು. ಫಿಶ್ ಕರಿ ಆಗಿರ್ಬೋದು, ಫಿಶ್ ಫ್ರೈ ಆಗಿರ್ಬೋದು, ಮತ್ತು ಇಲ್ಲಿ ಗಿಝರ್ಡ್ ಪುಳ್ಮುಂಚಿ ಅಂತ ಕೊಡ್ತಾರೆ, ಅದು ಸೂಪರಾಗಿದೆ. ಚಿಕ್ಕ ಹೋಟೆಲು, ಫುಲ್ ರಶ್ ಇರುತ್ತೆ. ಇಲ್ಲಿ ಡ್ರೈವರ್ಸ್ ಎಲ್ಲ ಜಾಸ್ತಿ ಬರ್ತಾರೆ, ಬಸ್ ಡ್ರೈವರ್ಸ್. ಮತ್ತು ಇಲ್ಲಿ ಫಿಶ್ ಮಾರ್ಕೆಟ್ ಇದೆಯಲ್ಲ, ಅಲ್ಲಿಂದ ಹೆಂಗಸರೆಲ್ಲ ಊಟಕ್ಕೆ ಇಲ್ಲೇ ಬರ್ತಾರೆ. ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಗತ್ತೆ. ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾರೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಎಷ್ಟು ರಶ್ ಇದ್ದರೂ ಸಹ ನಾವು ವೆಯ್ಟ್ ಮಾಡಿ ಇಲ್ಲೇ ಇದೇ ಹೋಟೆಲಲ್ಲಿ ಮಾತ್ರ ನಾವು ವೆಯ್ಟ್ ಮಾಡೋದು, ಬಾಕಿ ಎಲ್ಲೂ ಸಹ ವೆಯ್ಟ್ ಮಾಡೋದಿಲ್ಲ. ಪಬ್ಬಸಲ್ಲಿ ಕೂಡ ಹಾಗೆ ಕ್ಯೂ ನಿಲ್ಲಬೇಕು. ಮತ್ತು ಮಲಬಾರ್ ಬೈಟ್ಸ್ ಇನ್ನೊಂದು ಔಟ್ಲೆಟ್ ಇದೆ ಫಾರಮ್ ಮಾಲ್ ಆಪೋಸಿಟ್, ಅಲ್ಲಿ ಸಹ ಕ್ಯೂ ನಿಲ್ಲಬೇಕು. ಆದರೆ ನಾವು ಕ್ಯೂ ನಿಲ್ಲುವ ಅಭ್ಯಾಸವೇ ಇಲ್ಲ. ನಮಗೆ ಬೇರೆ ಬೇರೆ ಟೇಬಲ್ ಸಿಕ್ಕಿದೆ, ಹಾಗಾಗಿ ಒಟ್ಟಿಗೆ ಕೂತ್ಕೊಳ್ಳಿಕ್ಕೆ ಒಂದೇ ಟೇಬಲ್ಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಹೆಚ್ಚು ಹೊತ್ತು ಕಾಯಬೇಕಂತಿಲ್ಲ, ಬೇಗ ಬೇಗ ಊಟ ಮಾಡಿ ಹೋಗ್ತಾರೆ ಜನರು. ಊಟ ಬಂದಿದೆ, ಇನ್ನು ಊಟ ಮಾಡೋದಷ್ಟೇ. ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Take care, bye, thank you.